ಮಕ್ಕಳಿಗೂ ಈ ಪರಂಪರೆ ಹೀಗೆ ಹಬ್ಬಲಿ, ಹೀಗೆ ಚೆನ್ನಾಗಿರ್ಲಿ ಎಲ್ಲರೂ.
ಉಸಿರು ಇರೋ ಗಂಟನು ಕನ್ನಡ, ಕನ್ನಡಕ್ಕಾಗಿ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ ಬದುಕಬೇಕು ಅನ್ನೋದೇ ನನ್ನ ಇದು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಮ್ಮ ಭಾಷೆಯನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ತನವನ್ನ ಉಳಿಸ್ಕೊಳ್ಬೇಕಾಗತ್ತೆ.
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂದ್ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿರೋಣ.
ಕನ್ನಡನ ಉಳಿಸೋಣ, ಬೆಳೆಸೋಣ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಈ ಒಂದು ಕನ್ನಡ ರಾಜ್ಯೋತ್ಸವ ನಮ್ಮ ಮಕ್ಕಳಿಗೂ ಈ ಪರಂಪರೆ ಹೀಗೆ ಹಬ್ಬಲಿ, ಹೀಗೆ ಚೆನ್ನಾಗಿರಲಿ, ಎಲ್ಲರೂ ನಮ್ಮ ಕನ್ನಡದ ಬಗ್ಗೆ ಕಾಳಜಿಯಿಂದ ಒಳ್ಳೆ ಮೇಲೆ ಬರಲಿ ಮಕ್ಕಳೆಲ್ಲರೂ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಎಷ್ಟೋ ಕವಿಗಳು ನಮ್ಮ ಕನ್ನಡದ ಬಗ್ಗೆ, ದಾಸಶ್ರೇಷ್ಠರು ಎಲ್ಲರೂ ನಮ್ಮ ಕನ್ನಡದ ಬಗ್ಗೆ ಹೆಮ್ಮೆಯಿಂದ ಬರೆದಿರೋ ಅಂಥ ಹಾಡುಗಳು, ಕವಿತೆಗಳು ಎಲ್ಲ ಇದೆ. ಇದೇ ರೀತಿ ನಮ್ಮ ಮುಂದಿನ ಪೀಳಿಗೆನೂ ಹೀಗೆ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಇವತ್ತು ನವೆಂಬರ್ 1, 1956ರಲ್ಲಿ ಏನು ಏಕೀಕರಣ ಸಮಿತಿಯಿಂದ ನಮ್ದು ಕನ್ನಡ ಹಬ್ಬ ಅಂತ ಏನು ಶುರು ಆಯ್ತು, ಅಲ್ಲಿಂದ ಇಂದುವರೆಗೂ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ನಮ್ಮ ಗಿರಿನಗರ ನಿವಾಸಿಗಳ ಬಳಗದಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ದೀವಿ. ಇವತ್ತು ನಾಡಿನ ಸಮಸ್ತ ಜನಗೂ ನಾನು ಶುಭಾಶಯನ ಕೋರಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಈ ನವೆಂಬರ್ 1 ಅಂತ ಬಂದಾಗ ಮಾತ್ರ ಕನ್ನಡ ಜ್ಞಾಪಿಸ್ಕೊಳೋದಲ್ಲ, ಇಡೀ ನಮ್ಮ ಉಸಿರು ಇರೋ ಗಂಟನು ಕನ್ನಡ, ಕನ್ನಡಕ್ಕಾಗಿ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ ಬದುಕಬೇಕು ಅನ್ನೋದೇ ನನ್ನ ಇದು. ಹಾಗಾಗಿ ಎಲ್ಲರಿಗೂ ಶುಭ ಕೋರುತ್ತಾ ಇವತ್ತು ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸ್ತೀನಿ.
ಸರ್, ಇನ್ನೂ ಕೆಲವು ಕಡೆ ನಾಮಫಲಕಗಳು ಇಂಗ್ಲೀಷಲ್ಲೇ ಇದೆ. ಸೊ ಕನ್ನಡದ ಬಗ್ಗೆ ಸ್ವಲ್ಪ ಗೌರವ ಸ್ವಲ್ಪ ಅದು.
ಈಗ ಏನು GBA ಆಗಿದೆ ಅಂದ್ರೆ ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ. ಇದು ಇನ್ನೂ ಚಾಲ್ತಿಗೆ ಬಂದಿಲ್ಲ. ಇದೆಲ್ಲ ಬಂದ ನಮ್ಮ ಅವ್ರು ಏನು ಮಾಡ್ತಾರೆ ನೋಡ್ಕೊಂಡು ಅದ್ರ ಬಗ್ಗೆ ಒಂದು ಹೋರಾಟನ ಮಾಡೋಣ. ಕನ್ನಡದಲ್ಲೇ ಇರಬೇಕು. ಈಗ ಸರ್ಕಾರ ಎಲ್ಲ ಸುತ್ತೋಲೆ ಹೊರಡಿಸಿದೆ, ಎಲ್ಲ ಕನ್ನಡದಲ್ಲೇನೆ ವ್ಯಾವಹಾರಿಕವಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕನ್ನಡದಲ್ಲೇ ಇರಬೇಕು ಅಂತ.
ಹೌದು
ನೋಡೋಣ, ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅದನ್ನ ನೋಡೋಣ. ನಮ್ಮ ಒತ್ತಾಯ ಕನ್ನಡದ ಪರ ಕನ್ನಡವಾಗಿರ್ಬೇಕು ಅಂತ, ಎಲ್ಲ ಕನ್ನಡಮಯವಾಗಿರ್ಬೇಕು ಅನ್ನೋದೇ ನಮ್ಮ ಒತ್ತಾಯ.
ಸರ್, ಇನ್ನೇನು GBA election ಆಗೋ ಥರ ಮೂವ್ಮೆಂಟ್ ಬರ್ತಿದೆ. ಸೊ ತಾವು ಯಾವ ರೀತಿ ಸಂಘಟನೆ ಎಲ್ಲ ಮಾಡ್ತಾ ಇದ್ದೀರಾ ಸರ್ ಈ ಭಾಗದಲ್ಲಿ?
ಇಲ್ಲಿ ಈಗ GBA ಇಷ್ಟು ಖಾಲಿ ಆಗ್ಬೇಕಾಗಿತ್ತು, ಎಲೆಕ್ಷನ್ಸ್ಗಳು ಮುಂದೂಡ್ಕೊಂಡ್ ಮುಂದೂಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ನಾವು ಎಲ್ಲದರಲ್ಲೂ ಸನ್ನದ್ಧವಾಗಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಇವ್ರು ಏನು ಮಾಡ್ತಾರೆ, ಎಲೆಕ್ಷನ್ ಮಾಡ್ತಾರೋ ಅಥವಾ ಹಿಂಗೆ ಕಿತ್ತಾಡ್ಕೊಂಡೇ ಇರ್ತಾರೋ ಗೊತ್ತಿಲ್ಲ. ಈಗ ಸರ್ಕಾರದ ಮಟ್ಟದಲ್ಲಿ ಕಿತ್ತಾಟಗಳು ನಡೀತಾ, ನೀವು ನೋಡಿದ್ರೆ ನವೆಂಬರ್ ಕ್ರಾಂತಿ ಅಂತ ನಡೀತಾ ಇದೆ. ನವೆಂಬರ್ ಆದ್ಮೇಲೆ ಡಿಸೆಂಬರ್ ಬರ್ತದೆ, ಅವಾಗ ಏನ್ ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ಮುಂದಿನ ದಿವಸ. ನಮ್ಮ ಸಂಘಟನೆ ಅಂತೂ ಯಾವಾಗ್ಲೂ ನಾವು ಮಾಡ್ತಾನೆ ಇರ್ತೀವಿ.
ಸೊ ಜೊತೆಗೆ JDS ಮತ್ತು BJP ಮಿಲನ ಇದು ಅಂತ ನಡೀತಾ ಇದೆ, ಅಂದ್ರೆ ಒಟ್ಟಾಗಿ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ತುಂಬಾ ಒಂದು ಅಭಿಪ್ರಾಯ.
ನಮ್ಮ ನಾಯಕರುಗಳಿದ್ದಾರೆ, ನಾಯಕರುಗಳು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನೋಡೋಣ ಉನ್ನತ ಮಟ್ಟದಲ್ಲಿ ಏನು ತೀರ್ಮಾನ ಕೈಗೊಂಡ್ತಾರೆ ನೋಡೋಣ ಮುಂದಿನ ದಿನಗಳಲ್ಲಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿನ 70ನೇ ನವೆಂಬರ್ 1 70ನೇ ಕನ್ನಡ ರಾಜ್ಯೋತ್ಸವವನ್ನು ನಾವೆಲ್ಲ ಆಚರಿಸ್ತಿದ್ವಿ. ವಿಜೃಂಭಣೆಯನ್ನು ಸಂತೋಷವಾಗಿ ಗಿರಿನಗರದ ನಿವಾಸಿಗಳ ಆಚರಿಸ್ತೀವಿ. ಎಲ್ಲ ಕಡೆನೂ ಆಚರಿಸ್ತಾ ಇದ್ದಾರೆ. ಇದು ನಮಗೊಂದು ಸಂತೋಷದ ಸಮಯ. ಏನು ಅಂದರೆ ಕನ್ನಡ ರಾಜ್ಯೋತ್ಸವ ಕನ್ನಡಿಗರಿಗೋಸ್ಕರ ಈ ರಾಜ್ಯ ಇರೋದು. ನಾವು ಕನ್ನಡವನ್ನೇ ಕನ್ನಡ ರಾಜ್ಯ ಎಲ್ಲ ರೀತಿ ವಿಜೃಂಭಣೆಯಿಂದ ಸಾಗ್ತಾ ಇದೆ ಎಲ್ಲ ರೀತಿಯಲ್ಲಿ. ಆದರೆ ಭಾಷೆ ಬಳಸಬೇಕಾದ ವಿಚಾರದಲ್ಲಿ ಎಲ್ಲರೂ ಕನ್ನಡ ಭಾಷೆನ ಬಳಸಬೇಕು ಅನ್ನೋದು ಒಂದು ನಮ್ಮಿಂದ ವಿನಂತಿ. ಯಾಕೆಂದರೆ ಇಲ್ಲೆಲ್ಲ ಕನ್ನಡ ಶಾಲೆಗಳೇ ಇಲ್ಲ, ಜಾಸ್ತಿ ಆಂಗ್ಲ ಶಾಲೆಗಳೇ ಇದೆ. ಇಲ್ಲ, ಎಲ್ಲರೂ ಕನ್ನಡ ಮಾತಾಡ್ತೀವಿ, ಆದರೆ ದಿನಬಳಕೆಯಲ್ಲಾಗಲಿ ಅಥವಾ ಮನೆಗಳಲ್ಲಾಗಲಿ ಕನ್ನಡ ಭಾಷೆ ಮಾತಾಡಬೇಕು ಅಂತ. ಬೇರೆ ಭಾಷೆ ನಾವು ಇದನ್ನ ಮಾಡಬೇಕು ಅಂತ ಏನಿಲ್ಲ, ಆದರೆ ಕನ್ನಡ ಜಾಸ್ತಿ ಇರಬೇಕು. ಅನಿವಾರ್ಯವಾದಾಗ ಅಂಥ ಸಂದರ್ಭಗಳಲ್ಲಿ ಬೇರೆ ಭಾಷೆ ವಿಚಾರ ಬರುತ್ತೆ ಹೊರತು ದಿನಬಳಕೆಯಲ್ಲಿ ನಾವು ಕನ್ನಡ ಭಾಷೆನೇ ಮಾತಾಡಬೇಕು ಅಂತ ನನ್ನ ಒಂದು ಮನವಿ ಅಷ್ಟೆ.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಬಹುಶಃ ಬಹಳ ಸಂತೋಷ ಆಗುತ್ತೆ. ಒಂದು ಕಾಲದಲ್ಲಿ ಕನ್ನಡ ಹೋರಾಟ ಅಂತ ಹೇಳಿದ್ರೆ, ಕನ್ನಡ ಭಾಷೆಯನ್ನ ಆಚರಣೆ ಮಾಡ್ತಾರೆ ಅಂದ್ರೆ ಅವರು ಆಟೋ ಡ್ರೈವರು, ಕೂಲಿ ಕಾರ್ಮಿಕರು ಅಂತಿತ್ತು. ಇವತ್ತು ನಿರಂತರವಾಗಿ ಬೆಂಗಳೂರು ನಗರ, ಕೆಂಪೇಗೌಡರು ಕಟ್ಟಿದಂತ ನಗರದಲ್ಲಿ ಕನ್ನಡಿಗರು ಅಬ್ಬೆಪಾರಿಗಳಾಗಿದ್ದಾರೆ. ಈ ಶಬ್ದವನ್ನು ಹೇಳೋದಕ್ಕೆ ಬಹಳ ನೋವಾಗುತ್ತೆ. ಆದರೂ ಸಹ ಕನ್ನಡಿಗರ ಸಂಖ್ಯೆ ಇಳಿಮುಖ ಆಗಿದೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಕನ್ನಡಿಗರು ಎಚ್ಚೆತ್ಕೊಂಡು ನಮ್ಮ ಭಾಷೆಯನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ತನವನ್ನ ಉಳಿಸ್ಕೊಳ್ಬೇಕಾಗತ್ತೆ. ಕೆಲವು ರಾಜಕಾರಣಿಗಳು ಹೇಳ್ತಾರೆ, ಅಭಿವೃದ್ಧಿ ಆಗ್ಬೇಕಾದ್ರೆ ಹೊರ ರಾಜ್ಯದವರು ಬರಬೇಕು ಅಂತ. ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾರು ಎಲ್ ಬೇಕಾದ್ರೂ ಬಂದು ವಾಸವನ್ನ ಮಾಡ್ಬೋದು. ಅದಕ್ಕೇನು ಪಾಸ್ಪೋರ್ಟ್, ವೀಸಾ ಏನು ಬೇಕಾಗಿಲ್ಲ. ಆದ್ರೆ ಬಂದಂತ ವ್ಯಕ್ತಿಗಳಿಗೆ ಒಂದು ಕರ್ತವ್ಯ ಇರುತ್ತೆ. ಏನು ಅಂತ ಹೇಳಿದ್ರೆ, ಇಲ್ಲಿಯ ಭಾಷೆ, ಇಲ್ಲಿಯ ಸಂಸ್ಕೃತಿಯನ್ನ ಹೊಂದಿಕೊಂಡು ಹೋಗ್ಬೇಕು.
ಅದನ್ನ ಬಿಟ್ಟು ನಾನು ಸಹ ಇಲ್ಲಿ ನನ್ನ ಭಾಷೆಯನ್ನ ಮಾಡ್ತೀವಿ, ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂದ್ರೆ ಅವರನ್ನ ಈ ರಾಜ್ಯದಿಂದ ಬಿಟ್ಟು ತೊಲಗಿ ಅಂತ ಹೇಳುವಂತ ಧೈರ್ಯವನ್ನ ಕನ್ನಡಿಗರು ಹೊಂದಬೇಕಾಗುತ್ತೆ. ಹಾಗೆ ಇಲ್ಲಿ ಬಹಳ ಅದ್ದೂರಿಯಿಂದ ನಮ್ಮ ದೊರೆ, ನಮ್ಮ ಮಂಜುನಾಥ್ ಅವರು ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡಿದ್ದಾರೆ. ಅವರಿಗೂ ಸಹ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮೊದಲಿಗೆ ಎಲ್ಲ ನಮ್ಮ ಕನ್ನಡಿಗರಿಗೆ, ಕನ್ನಡಿಗರು ಅಂತ ಹೇಳಿದ್ರೆ ಇಲ್ಲಿ ಹುಟ್ಟಿ ಬೆಳೆದಿರಬೇಕು ಅಂತ ಏನಿಲ್ಲ, ಇಲ್ಲಿ ಬಂದು ನಾವು ಕನ್ನಡ ಕಲ್ತ್ಕೊಂಡು ಕನ್ನಡಾಭಿಮಾನ ಯಾರೇ ಇದ್ರು ಎಲ್ಲರೂ ನಮ್ಮ ಕನ್ನಡಿಗರನ್ನೇ. 70ನೇ ವರ್ಷದ ಶುಭಾಶಯಗಳು ಕನ್ನಡ ರಾಜ್ಯೋತ್ಸವದ್ದು. ಇವತ್ತು ಗಿರಿನಗರ ನಿವಾಸಿಗಳ ಬಳಗದ ವತಿಯಿಂದ ನಮ್ಮ ಗಿರಿನಗರ ಯೋಗಶ್ರೀ ಸರ್ಕಲ್ ಬಳಿಯಲ್ಲಿ ಯೋಗಶ್ರೀ ಯೋಗ ಗುರು ವನಿತಕ್ಕ ಅವರು ಹಾಗೂ DCP ಸಾಹೇಬರು ನಾರಾಯಣ್ ಸರ್ ಅವರು ಬಂದಿದ್ರು. ಅವರ ಸಮ್ಮುಖದಲ್ಲಿ ನಾವು ಮತ್ತೆ ಗಿರಿನಗರ ವಾರ್ಡ್ ನಿಕಟಪೂರ್ವ ಪಾಲಿಕೆ ಸದಸ್ಯೆ ಶ್ರೀಮತಿ ವಿಜಯ ವಿಠಲ್ ರವರ, ನಂದಿನಿ ವಿಜಯ ವಿಠಲ್ ರವರ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಇವತ್ತು ಮಾಡಿದೀವಿ. ನಾವು ಎಲ್ಲ ಇವತ್ತಿಂದ ಒಂದು ಪಣ ತೊಡೋಣ. ನಾವು ವರ್ಷದ ಕನ್ನಡಿಗ ಅಂತ ಅನ್ನಿಸ್ಕೊಳ್ಳೋದು ಬೇಡ. ವರ್ಷಕ್ಕೊಮ್ಮೆ ಆಗುವಂತ ಬಾವುಟ ಧ್ವಜಾರೋಹಣ ಸಮಾರಂಭದಲ್ಲಿ ಆಗುವಂತ ಶಾಲ ಹಾಕೊಂಡು ನಾವು ಕನ್ನಡಿಗರಲ್ಲ, ನಾವು ಪ್ರತಿನಿತ್ಯದ ಕನ್ನಡಿಗರು ಅಂತ ಈ ಮೂಲಕ ನಾವೆಲ್ಲರ ಹತ್ರ ಹೇಳೋಣ. ಮತ್ತೆ ನಾವು ಪಣ ತೊಡೋಣ, ಇದೇ ರೀತಿ ಕನ್ನಡನ ಉಳಿಸೋಣ, ಬೆಳೆಸೋಣ, ಮತ್ತೆ ಕನ್ನಡನ ಹೆಚ್ಚು ಎಲ್ಲಾ ಕಡೆ ಪಸರಿಸುವಂತ ಕೆಲಸವನ್ನ ನಾವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಣ ಅಂತ ಈ ಮೂಲಕ ಕೇಳ್ಕೊತಾರೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ 70ನೇ ವರ್ಷದ ಆರ್ಥಿಕ ಶುಭಾಶಯಗಳು. ನಾವು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ನಾಡಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನಮಗೊಂಥರ ಹೆಮ್ಮೆಯ ವಿಷಯ. ನಾನು ಹುಟ್ಟಿರೋದು ಇಲ್ಲೇ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋದು. ನಾನು ಇಲ್ಲೇ ಮುನೇಶ್ವರ ನಿವಾಸದಲ್ಲಿ ನಾನು ಒಂದು 35 ವರ್ಷದಿಂದ ಇಲ್ಲೇ ವಾಸಿಸ್ತಾ ಇದ್ದೀನಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಕನ್ನಡ ಮಾತಾಡಿ. ಇವಾಗ ಬೆಂಗಳೂರಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಕನ್ನಡಿಗರಿಗಿಂತ ಆಂಗ್ಲ ಭಾಷೆ ಮತ್ತೆ ಹಿಂದಿಯವರು ಮತ್ತೆ ಎಲ್ಲಾ ಜನಾಂಗದವರು ತುಂಬಾ ಜನ ಬಂದಿದ್ದಾರೆ. ಆದ್ರೆ ಇಲ್ಲಿ ನಮ್ಮ ಕನ್ನಡದವ್ರಿಗೂ ಸ್ವಲ್ಪ ಅನ್ಯಾಯ ಆಗ್ತಾ ಇದೆ. ಅದರಿಂದ ನಾವು ಕನ್ನಡದವರು ಎಲ್ಲರೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂದ್ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿರೋಣ. ಒಗ್ಗಟ್ಟಲ್ಲೇ ಬಲ ಇರೋದು. ನಮ್ಮ ಕನ್ನಡಾಂಬೆ ಮಾತೆಗೆ ನಾವು ಸಾಷ್ಟಾಂಗ ಚಿರಋಣಿಯಾಗಿರೋಣ. ಭಾರತ್ ಮಾತೆ ಕಿ ಜೈ, ಜೈ ಶ್ರೀರಾಮ್. ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಬಾಳೋಣಂತೆ. ಎಲ್ಲರಿಗೂ ನಮಸ್ಕಾರ.
ಗಿರಿನಗರ ನಿವಾಸಿಗಳ ಬಳಗ ನಮ್ಮ ಯೋಗಶ್ರೀ ವೃತ್ತ ಗಿರಿನಗರದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ತುಂಬಾ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಸ್ತಾ ಇದೆ.